ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Shwetashree vlogಗೆ ಸ್ವಾಗತ ನಿಮಗೆಲ್ಲರಿಗೂ. ಸೊ ಎಲ್ಲರೂ ಆರಾಮ್ತೀರಿ ಅಂತ ಅನ್ಕೊತೀನಿ. ಹೆಂಗದೀರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಆರಾಮದೀವಿ. ಮತ್ತು ನಾನು ಇವತ್ತಿನ ವ್ಲಾಗಲ್ಲಿ ಏನು ಶೇರ್ ಮಾಡ್ಕೋಕತ್ತೀನಿ ಅಂತಂದ್ರೆ, ನಾನು ಸ್ಕೂಲಿಂದ ಬಂದಮೇಲೆ ಸೊ ನನ್ನ ಈವ್ನಿಂಗ್ ರುಟೀನ್ ಯಾವ ರೀತಿ ಇರುತ್ತೆ ಮತ್ತು ಸ್ಕೂಲಿಂದ ಬಂದಮೇಲೆ ನನ್ನ ಹೇರ್ ಕೇರ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಒಂದು ಪುಟ್ಟ ಚಿಕ್ಕದಾಗಿರೋ ನನಗೆ ತಿಳಿದ ಮಟ್ಟ ತಿಳಿದ ಮಟ್ಟಿಗೆ ಸೊ ಒಂದು ಟಾಪಿಕನ್ನು ತಂದಿದ್ದೀನಿ. ಸೊ ಅದ್ರ ಬಗ್ಗೆನೂ ಮಾತಾಡ್ತೀನಿ. ಫಸ್ಟಿಗೆ ನನ್ನ ಒಂದು ರುಟೀನಲ್ಲಿ, ಈವ್ನಿಂಗ್ ರುಟೀನಲ್ಲಿ ಏನೇನು ಹೆಂಗೆ ಹೆಂಗೆಲ್ಲ ಇರುತ್ತೆ ಅಂತ ಶೇರ್ ಮಾಡ್ಕೋಕೆ ಇಷ್ಟಪಡ್ತೀನಿ. ಸ್ಕೂಲಿಂದ ಬಂದಮೇಲೆ ನಾನು ಫಸ್ಟ್ ಕ್ಲೀನಿಂಗ್ನ ಶುರು ಮಾಡ್ಕೋತೀನಿ, ಮನೆ ಕ್ಲೀನಿಂಗ್ನ. ಅದರ್ವೈಸ್ ಯಾವುದನ್ನು ನಾನು ಚಿಂತೆ ಮಾಡೋದಿಲ್ಲ, ಎಲ್ಲನೂ ಮೊದಲು ಸೈಡಿಗೆ ಎತ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಮೊದಲು ನನಗೆ ಎಲ್ಲ ಬೆಳಗ್ಗೆ ಟೈಮಲ್ಲಿ ನಾನು ಹೋಗುವಾಗ ಎಲ್ಲ ಚಲಾಪಿಲಿ ಆಗಿರುತ್ತಲ್ಲ, ಸೊ ಅದನ್ನೆಲ್ಲ ಎತ್ತಿಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ನೀಟಾಗಿ ಇಟ್ಮೇಲೆ, ಸೊ ಕ್ಲೀನ್ ಮಾಡಿದ ಮೇಲೇ ನನ್ನ ಮುಂದು ಮುಂದಿನ ಕೆಲಸ ಮಾಡ್ಕೊಳ್ಳೋದು ಇಷ್ಟ ಆಗುತ್ತೆ. ಹಾಗೆ ಮನೆ ಕ್ಲೀನಾಗಿದ್ದರೆ ಮನುಷ್ಯ ಶಾಂತವಾಗಿರ್ತದೆ, ಅದೇನೋ ಗೊತ್ತಿಲ್ಲ, ನೆಮ್ಮದಿ ಅಂತ ಅನಿಸುತ್ತೆ. ಹಾಗಾಗಿ ನಾನು ಮೊದಲು ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಲೆಲ್ಲ ಕ್ಲೀನ್ ಆದಮೇಲೇ, ರೂಮ್ ಕ್ಲೀನ್ ಆದಮೇಲೇ ನಾನು ಮತ್ತು ಅಡುಗೆ ಮನೆಗೆ ಬರ್ತೀನಿ. ಸೊ ಅಡುಗೆ ಮನೆಯೂ ಕ್ಲೀನ್ ಮಾಡಿಕೊಂಡು, ಸೊ ಸಿಂಕಲ್ಲಿ ಮಾರ್ನಿಂಗ್ ಏನೇನೆಲ್ಲ ಟಿಫನ್ ಮಾಡಿಕೊಂಡು, ಸೊ ತಿಂದ್ಕೊಂಡು ಎಲ್ಲ ಅಲ್ಲಿದಲ್ಲೇ ಬಿಟ್ಟು ಹೋಗಿರ್ತೀವಲ್ಲ, ಸೊ ಅದನ್ನು ಕೂಡ ಎತ್ತಿಟ್ಕೊಂಡು ಸಿಂಕಲ್ಲಿರೋ ಭಾಂಡೆ ಎಲ್ಲನೂ ತಿಳ್ಕೊ ತಿಕ್ಕಿ ಕ್ಲೀನಾಗಿ ಒರೆಸ್ಕೊಂಡು ಆಮೇಲೆ ನನಗೆ ಸೊ ಟೀ ಕುಡಿಬೇಕು ಅಂತ ಅನಿಸುತ್ತೆ. ಸೊ ಟೀ ಕುಡಿತೀನಿ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಇದೆಲ್ಲ ಶೇರ್ ಮಾಡ್ಕೋತಾ ಇದ್ದೀನಿ. ಕೊನೆವರೆಗೂ ವೀಡಿಯೋನ ನೋಡಿ, ಎಲ್ಲ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ. ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ. ಕೊನೆವರೆಗೂ ನೋಡಿ, ವೀಡಿಯೋಕ್ಕೊಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಲೈಫಲ್ಲಿ ಚೇಂಜ್ ಆಗಬೇಕು ನಿಜ, ಚೇಂಜ್ ಆಗ್ತಾ ಇರಬೇಕು. ಲೈಫಲ್ಲಿ ಚೇಂಜ್ ಆಗ್ತಾ ಇರಬೇಕು ಅಂತಂದರೆ ನಮ್ಮ ಒಂದು ಎದುರುಗಡೆ ಇರೋ ವ್ಯಕ್ತಿ ಆಗಿರ್ಬೋದು, ಸೊ ರಿಲೇಷನ್ ಆಗಿರ್ಬೋದು, ಅವ್ರ ಮನಸ್ಸಿಗೆ ನೋವಾಗೋ ರೀತಿ ಚೇಂಜ್ ಆಗಬಾರ್ದು. ಸೊ ಅಲ್ಲಿ ನೋಡ್ಕೋಬೇಕು ಯಾವ ರೀತಿ ಇರುತ್ತೆ ಪರಿಸ್ಥಿತಿ, ಸೊ ಸಂದರ್ಭ, ಸನ್ನಿವೇಶ ಎಲ್ಲನೂ ಒಂದು ಜಡ್ಜಸ್ ಜಡ್ಜ್ ಮಾಡಿಕೊಂಡು ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಕೂಡ ಸ್ವಲ್ಪ ಚೇಂಜ್ ಆಗಬೇಕಾಗ್ತದೆ ಅಷ್ಟೇ. ಇವಾಗ ನಾವು ಮತ್ತೊಬ್ಬರ ಸಲುವಾಗಿ ಎಷ್ಟೊಂದು ಬಡ್ದಾಡ್ತಿರ್ತೀವಲ್ಲ, ಸೊ ಅವರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದೇ ಇಲ್ಲ. ಆ ಟೈಮಲ್ಲಿ ನಾವು ಸ್ವಲ್ಪ ಚೇಂಜ್ ಆಗಬೇಕಾಗ್ತದೆ. ನಮ್ಮ ಒಂದು ನಮ್ಮ ಒಂದು ಮುಂದಿನ ಹೆಜ್ಜೆನ ಇಟ್ಕೊಂಡು ನಾವು ಇಂಪ್ರೂವ್ಮೆಂಟ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ಹಾಗೆ ಆ ಇಂಪ್ರೂವ್ಮೆಂಟ್ ಅನ್ನುವಾಗ ಸೊ ನಮ್ಮಲ್ಲಿ ಇರುವ ಕೆಲವೊಂದು ವೀಕ್ನೆಸ್ಗಳನ್ನು ಕೆಲ ಮನೆ ಮನೆಯವರಾಗಿರ್ಬೋದು, ಹೊರಗಿನವರಾಗಿರ್ಬೋದು, ಅದನ್ನು ಕಂಡ್ಕೊಂಡು ಬಿಟ್ಟಿರ್ತಾರೆ. ಸೊ ಇವಳು ಇವಳ ಹತ್ರ ಏನಾಗುತ್ತೆ, ಸೊ ಇವಳು ಈ ಥರ ಇದ್ದಾಳೆ, ಸೊ ಸೆನ್ಸಿಟಿವ್ ಇದ್ದಾಳೆ ಇವಳು, ಧೈ ಇವಳಿಗೆ ಧೈರ್ಯ ಇಲ್ಲ, ಸೊ ಈ ಥರ ಆ ಥರ ಅಂಥೇಳಿ. ಸೊ ಗಂಡು ಮಕ್ಕಳೇ ಆಗಿರ್ಬೋದು, ಹೆಣ್ಮಕ್ಳೇ ಆಗಿರ್ಬೋದು, ಸಾಕಷ್ಟು ಫ್ಯಾಮಿಲಿ ಮೆಂಬರ್ಸ್ಗಳಲ್ಲಿ ಮತ್ತು ಸಾಮಾಜಿಕ ಒಂದು ಸಮಾಜದಲ್ಲಾಗಿರ್ಬೋದು, ಈ ರೀತಿ ಒಂದು ನಾವು ಕೇಳಿಸ್ಕೊತಾ ಇರ್ತೀವಿ. ಸೊ ಇವರುಗಳ ಮಧ್ಯೆ ಯಾವ ರೀತಿ ನಾವು ಇರಬೇಕು ಅಂತಂದರೆ, ನಾವು weakness ಅಂತ ಅವ್ರಿಗೆ ಗೊತ್ತಾಗಬಾರ್ದು. ಆ ರೀತಿ ಒಂದು ನಮ್ಮ ಒಂದು ಪರ್ಸ್ನಾಲಿಟಿ, ನಮ್ಮ ಒಂದು ಸ್ವಭಾವನ ಕ್ರಿಯೇಟ್ ಮಾಡ್ಕೋಬೇಕು. ನಮ್ಮ ಒಂದು ಸುತ್ತಮುತ್ತಲ ವಾತಾವರಣ ಆ ರೀತಿ ಕ್ರಿಯೇಟ್ ಮಾಡಿಕೊಂಡು ಎಲ್ಲವನ್ನು ಎದುರಿಸ್ಬೇಕಾಗ್ತದೆ. ನಾವು weakness ಅಂತ ನಮ್ಮ ನಮ್ಮ ಮುಂದಿನ ವ್ಯಕ್ತಿಗೆ ಏನಾದರೂ ಗೊತ್ತಾಯ್ತಪ್ಪ ಅಂತಂದರೆ ನಮ್ಮನ್ನು ಇನ್ನಷ್ಟು ಕೀಳು ಮಟ್ಟಕ್ಕೆ ನೋಡ್ತಾರೆ ಮತ್ತು ಕುಗ್ಗಿಸ್ತಾರೆ. ನಮಗೆ ನಾವೇನಾದರೂ ಮುಂದೆ ಬರಬೇಕು ಅಂತ ನಾವು ಮುಂದೆ ಒಂದು ಹೆಜ್ಜೆಗೆ ಇಡಬೇಕು ಅನ್ನೋಷ್ಟರಲ್ಲೇ ನಮ್ಮನ್ನು ತುಳಿದು ಬಿಡ್ತಾರೆ. ಹಾಗಾಗಿ ಸೊ ನಾವು weakness ಅಂತ ತೋರಿಸ್ಬಾರ್ದು. ನಮ್ಗೆ ಗೊತ್ತಿರುತ್ತೆ, ನಾವು ಅಯ್ಯೋ ಈ ಥರ ಮಾಡೋಕ್ಕೆ ಬರಲ್ಲ, ಆ ಥರ ಮಾಡೋಕ್ಕೆ ಬರಲ್ಲ, ನನಗೆ ಹೆದರಿಕೆ ಆಗುತ್ತೆ ಅಂತ ನಾವು ನಮ್ಮ ವೀಕ್ನೆಸ್ಸನ್ನು ನಾವೇ ಕಂಡ್ಕೊಂಡಿರ್ತೀವಿ. ಬಟ್ ಅದನ್ನು ಎದುರು ಎದುರುಗಡೆ ಇರೋರಿಗೆ, ಸುತ್ತಮುತ್ತಲು ಇರೋವರ ಇರುವ ಜನರಿಗೆ ಅದನ್ನು ಗೊತ್ತು ಮಾಡಿಸ್ಕೊಡ್ಬಾರ್ದು, ಹೌದಾ? ಸೊ ಸೊ ಧೈರ್ಯದಿಂದ ಇರಬೇಕು. ಅವರು ಅವ್ರಿಗೆ ಅವರು ನಮ್ಮನ್ನು ನೋಡಿ ಬಾಯಿಗೆ ಕೈ ಹಚ್ಕೋಬೇಕು. ಆ ಒಂದು ಲೆವೆಲಿಗೆ ನಾವೇನೋ ಅಂದ್ಕೊಂಡಿದ್ವಿ, ಈತ ಏನೋ ಅದಾನಲ್ಲ, ಈ ರೀತಿ ಒಂದು ಅವರ ಮನೋಭಾವನೆಯಲ್ಲಿ ಕ್ರಿಯೇಟ್ ಆಗಬೇಕು. ಸೊ ಆ ರೀತಿ ನಾವು ನಮ್ಮನ್ನು ಚೇಂಜ್ ಮಾಡ್ಕೋಬೇಕು. ನಾವು weakness ಅಂತ ತಿಳಿ ತಿಳಿಯೋಕ್ಕೆ ಬಿಡಬಾರ್ದು ಅವರಿಗೆ. ನಾವು ಎಷ್ಟೊಂದು ಮಟ್ಟಿಗೆ ಚೇಂಜ್ ಆಗಿರ್ತೇವೆ ಅಂದರೆ, ಸೊ ಈ ಅಂದ್ಕೊಂಡು ನಾವು ಅಂದ್ಕೊಂಡಿರೋದೇ ಬೇರೆ, ಇಲ್ಲಿ ಆಗ್ತಾ ಇರೋದೇ ಬೇರೆ, ಇವ್ರು ಯಾವ ರೀತಿ ಇದ್ದಾರಪ್ಪ ಅಂತ ಬಾಯಿಗೆ ಕೈ ಹಚ್ಕೋಬೇಕು ಜನರು. ಆ ರೀತಿ ನಾವು ಇರಬೇಕಾಗುತ್ತೆ. ನಾವು ಧೈರ್ಯದಿಂದನೇ ಬದುಕಬೇಕು. weakness ಯಾವುದೇ ರೀತಿ ನಾವು ತೋರಿಸ್ಕೊಡ್ಬಾರ್ದು. ಸೊ ನಿಮಗೆ ಯಾವ ಒಂದು ಫೀಲ್ಡಲ್ಲಿ ಇಂಟ್ರೆಸ್ಟೇ ಇದೆಯಲ್ಲ, ಸೊ ಅದನ್ನು ನಾವು ಫೇಸ್ ಮಾಡಬೇಕು. ಅದು ಸ್ವಲ್ಪನಾದರೂ ಆ ಒಂದು ಇಂಟ್ರೆಸ್ಟನ್ನು ಕೆಲಸದ ಒಳಗಡೆ ತೋರಿಸ್ಕೋಬೇಕು. ಹಾಗೆಯೇ ನಾವು ಒಂದು ನಮ್ಮ ಒಂದು ಗುರಿನ ಕ್ರಿಯೇಟ್ ಮಾಡಬೇಕಾಗ್ತದೆ. ಮತ್ತು ಈ ಆ ಚಿಂತೆಗಳನ್ನು ಮೊದಲಾಗಿ ಬಿಡಬೇಕು. ನಿಜ, ಆ ಚಿಂತೆಗಳನ್ನು ಬಿಟ್ಟಾಗ ಮಾತ್ರ ನಾವು ಸೊ ಮುಂದ್ಬರೋಕ್ಕೆ ಸಾಧ್ಯ ಆಗೋದು. ಹೆದರ್ಕೋಬಾರ್ದು, ಚಿಂತೆ ಮಾಡಬಾರ್ದು, ಯಾರ ಮಾತಿಗೂ ತಲೆ ಕೆಡಿಸ್ಕೋಬಾರ್ದು. ಹಾಗಂತೆ ಹಾಗಂತಾರೆ, ಹೀಗಂತಾರೆ. ನಾವು ಇನ್ನು ಇನ್ನೊಂದು ನೋಡಿ, ಒಂದೇ ಮಾತು ಹೇಳ್ಬೇಕಂದ್ರೆ, ಈ ಸಮಾಜದಲ್ಲಿ ಬದುಕಬೇಕು ಅಂತಂದರೆ ಎಲ್ಲ ಮಾತನ್ನು ಇಗ್ನೋರ್ ಮಾಡಬೇಕು. ನಾವು ಚೆಂದ ಇದ್ದರೂ ಒಂದು ಮಾತಾಡ್ತಾರೆ, ಚೆಂದ ಇಲ್ಲ ಅಂದರೂ ಒಂದು ಮಾತಾಡ್ತಾರೆ. ಹಾಗೆ ಕೆಲಸ ಮಾಡಿದರೂ ಮಾತಾಡ್ತಾರೆ, ಕೆಲಸ ಮಾಡಲಿಲ್ಲ ಅಂದರೂ ಮಾತಾಡ್ತಾರೆ. ನಾವು ನಿಂತರೂ ಮಾತಾಡ್ತಾರೆ, ಕುಂತರೂ ಮಾತಾಡ್ತಾರೆ, ಮಲ್ಕೊಂಡ್ರು ಮಾತಾಡ್ತಾರೆ. ನಮ್ಮ ಬಗ್ಗೆ ನೆಗೆಟಿವ್ ಥಿಂಕಿಂಗ್ಸೇ ಸಾಕಷ್ಟು ಮಾತಾಡ್ಕೊತಾ ಇರ್ತಾರೆ. ಅದನ್ನು ಇಗ್ನೋರ್ ಮಾಡಿ ನಾವು ಮುಂದೆ ಹೋಗ್ತಾ ಇರಬೇಕು. ನಾವು ಏನು ಅಂತ ನಮಗೆ ಗೊತ್ತಿರುತ್ತೆ. ಹಾಗಾಗಿ ನಾವು ಯಾಕೆ, ನಾವು ಅದರಲ್ಲಿ ಏನು ಕಡಿಮೆ ಅನ್ನೋದನ್ನು ಮತ್ತೊಬ್ಬರಿಗೆ ನಾವು ತೋರಿಸ್ಕೊಡ್ಬೇಕು. ನಾವು weakness ಅದೀವಿ, ನಮಗೇನೂ ಬರಲ್ಲ, ನಾವು ನನಗೆ ಹೆದರಿಕೆ ಆಗುತ್ತೆ, ಸೊ ನಾವು ಈಗ ಹೊರಗಡೆ ಹೋಗೋಕ್ಕಾಗಲ್ಲ, ನನಗೆ ದುಡಿಯೋಕ್ಕೆ ಆಗಲ್ಲ, ನನಗೆ ಮನೆ ಕೆಲಸ ಮಾಡೋಕ್ಕಾಗಲ್ಲ, ಮತ್ತು ನನ್ಗೆ ಅದು ಬರಲ್ಲ ಇದು ಬರಲ್ಲ, ಬಿಸ್ನೆಸ್ ಗೊತ್ತಿಲ್ಲ. ಸೊ ಈ ರೀತಿ ನಾವು ಅಂದ್ಕೊಂಡು ಕೂತ್ರೆ ಯಾವುದನ್ನು ಕೂಡ ಸೊ ಸಕ್ಸಸ್ ಸಿಗೋಂಗಿಲ್ಲ ನಮ್ಮ ಲೈಫಲ್ಲಿ. ಹಾಗಾಗಿ ಚೇಂಜ್ ಆಗಬೇಕು, ಓಕೆನಾ? ಚೇಂಜ್ ನಾವು ಮನುಷ್ಯರು ಚೇಂಜ್ ಆಗಬೇಕು. ಚೇಂಜ್ ಆದಾಗ ಮಾತ್ರ ನಮ್ಮಲ್ಲಿ ಒಂದು weakness ಅನ್ನೋದು ಹೋಗುತ್ತೆ. ಸೊ ನಮಗೆ ಧೈರ್ಯ ಬರುತ್ತೆ. ಹಾಗಾಗಿ ಈ ಎಲ್ಲ ರೀತಿ ಲೈಫಲ್ಲಿ ಚೇಂಜ್ ಮಾಡಿಕೊಂಡು ನಮ್ಮ ಒಂದು weakness ಪಾಯಿಂಟನ್ನು ಸೈಡಿಗೆ ಎತ್ತಿಟ್ಬಿಟ್ಟು ನಾವು ಧೈರ್ಯದಿಂದ ಮುಂದೆ ನುಗ್ಗಿ ಕೆಲಸಗಳನ್ನು ಮಾಡೋದಾಗಿರ್ಬೋದು, ಸಮಾಜದಲ್ಲಿ ಮಾತಾಡೋದಾಗಿರ್ಬೋದು, ಧೈರ್ಯದಿಂದ ಮುನ್ನುಗ್ಗಬೇಕು. ಅಂದಾಗೆ ನಮಗೆ ಒಂದು ಸಾರ್ಥಕತೆ ಅನ್ನೋದು ಸಿಗುತ್ತೆ. ನಾಲ್ಕು ಮಂದಿ ಮಾತಾಡೋರಿಗೆ ಬಾಯಿಗೆ ಬೀಗ ಹಾಕ್ದಂಗೆ ಆಗುತ್ತೆ, ಹೌದಲ್ವಾ? ಸೊ ಹಾಗೆ ಈಗ ನಾನು ಏನು ಮಾಡಿದೆ ಅಂತಂದರೆ, ಈವ್ನಿಂಗ್ ಟೈಮ್ ಆಗಿತ್ತಲ್ಲ, ಸೊ ಅಡುಗೆ ಕೆಲ ಸ್ವಲ್ಪ ಅಡುಗೆ ಇತ್ತು, ಅದ್ರ ಜೊತೆಗೆ ನನಗೆ ಸಜ್ಜಕ ಬೇಕಾಗಿತ್ತು. ಹಾಗಾಗಿ ಸಜ್ಜಕ ಮಾಡಾಕತ್ತಿದ್ನ್ಯಾ. ರವಾನ ಹುರಿಯಂಗಿಲ್ಲ, ಸೊ ರವೆ ಹಾಗೆ ಇಟ್ಟಿದ್ದೆ, ಬೆಲ್ಲ ಹಾಕಿದ್ದೆ. ಸೊ ಸ್ವಲ್ಪ ಹೊತ್ತು ಬೆಲ್ಲ ಕುದಿಸ್ಕೊಂಡೆ. ಬೆಲ್ಲ ಕುದಿಸಾದ್ಮೇಲೆ ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಏಲಕ್ಕಿ ಹಾಕ್ತಿದ್ದೀನಿ. ಬೆಲ್ಲ ಪ್ಯೂವರ್ ಬೆಲ್ಲ, ಒಂದು ಸ್ವಲ್ಪನೂ ಕಸ ಇಲ್ಲ ಅಂತ ಅನ್ಕೋತೀವಿ, ಪ್ಯೂವರ್ ಇತ್ತು, ಆದರೂ ಸ್ವಲ್ಪ ಕಸ ನನಗೆ ಸಿಕ್ತು. ನಾನು ನೀಟಾಗಿ ಸೋಸಿ ಹಾಕಿ ಸ್ವಲ್ಪ ನೋಡ್ರಿ ನೋಡಿರ್ಬೋದು ನೀವು, ಇವಾಗ ತೋರಿಸಿದ್ನಲ್ಲ ಕಸ ಎಲ್ಲ ಬಂತು ಅಂಥೇಳಿ, ಹಾಗೆ ಕಸ ಎಲ್ಲ ಬಂತು. ಅದಾದಮೇಲೆ ಸ್ವಲ್ಪ ಪಲ್ಯ ಏನಪ್ಪ ಮಾಡೋದು ಅಂತ ಸಖತ್ ಟೆನ್ಷನ್ ಆಗಿಬಿಡ್ತದೆ ಎಲ್ಲ ಹೆಣ್ಮಕ್ಳಿಗೆ ಇದು ಪ್ರಾಬ್ಲಮ್ಮೇ. ಪಲ್ಯ ಏನು ಮಾಡಬೇಕು, ಸಾಂಬಾರು ಏನು ಮಾಡಬೇಕು, ಅದರಲ್ಲೂ evening time. So evening time ಏನೇ ಮಾಡಲಿ ಅದನ್ನು ಉಳಿಸಿ ಚೆಲ್ಲೋಕ್ಕೆ ಮನಸ್ಸಾಗಲ್ಲ. ಸೊ ಸಂಜೆ ಹೊತ್ತು ಏನು ಬೇಕಲ್ಲ ಅಷ್ಟನ್ನೇ ಮಾಡಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್ನು. ಈ ಈವ್ನಿಂಗ್ ಏನು ಬೇಕೋ ಅಷ್ಟೇ ಮಾಡೋದು. ಸೊ ಅದರ್ವೈಸ್ ಅದನ್ನು ಉಳಿಸಿ ಮತ್ತು ಮುಂಜಾನೆ ಕಾಯಿಸ್ಬಿಟ್ಟು ತಿನ್ನಬೇಕು, ಅದು ಎಲ್ಲ ಇಲ್ಲ ಇಲ್ಲ, ಅದು ಸೀನೇ ಇಲ್ಲ. ಹಾಗಾಗಿ ನನಗೆ ಇಷ್ಟ ಆಗಂಗಿಲ್ಲ. ಈವ್ನಿಂಗ್ ಏನಿದೆ ಅಲ್ಲ ಅದು ಬಿಸಿ ಬಿಸಿದೇ ಮಾಡಿಕೊಂಡು ಆಗಿನ ಪೂರ್ತಿಗೆ ಖಾಲಿ ಮಾಡೋದು ನನಗೆ ಇಷ್ಟ ಆಗ್ತದೆ, ನನ್ನ ಒಂದು ಮೆಥಡು. ಹಾಗಾಗಿ ನಾನು ಒಂದು ಪ್ಲ್ಯಾನ್ ಮಾಡಿದೆ. ಸೊ ಖಾರ ಪುಡಿ ಇರುತ್ತಲ್ಲ, ಸೊ ಆ ಖಾರ ಪುಡಿನ ತಗೊಂಡು ಒಂದು ಆನಿಯನ್ನ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು, ಒಂದು ಅರ್ಧ ಟೊಮೊಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇದನ್ನು ಎರಡೂ ಮಿಕ್ಸಪ್ ಮಾಡಿಕೊಂಡು ಇದಕ್ಕೆ ಪುಡಿ ಖಾರ, ಉಪ್ಪು, ಲೆಮನ್ನು ಎಲ್ಲನೂ ಕಿವುಚ್ಬಿಟ್ಟು ನೀಟಾಗಿ ಇದನ್ನು ಕಲಸ್ಬಿಟ್ರೆ ಉಳ್ಳಾಗಡ್ಡಿ ಚಟ್ನಿ ರೆಡಿ. ಒಂದು ರೀತಿ ಸಲಾಡ್ ಥರನೂ ಇರುತ್ತೆ, ಒಂದು ರೀತಿ ಚಟ್ನಿ ಥರನೂ ಇರುತ್ತೆ. ನಿಮ್ಗೆ ಸಲಾಡ್ ಥರ ಬಾಯಿಗೆ ರುಚಿ ಹತ್ತುತ್ತೆ. ಮತ್ತು ಚಪಾತಿ ರೊಟ್ಟಿ ಜೊತೆಯೂ ಇದು ಸಖತ್ ಟೇಸ್ಟ್ ಅನಿಸುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ಈ ಒಂದು ರೆಸಿಪಿ, ಈ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು, ರೆಸಿಪಿ ಅಂತಲೇ ಹೇಳ್ಬೋದು. ಇದೊಂದು ನೀವು ಟ್ರೈ ಮಾಡಿ ನೋಡಿ, ಸಖತ್ ಟೇಸ್ಟ್ ಇರುತ್ತೆ ಊಟದ ಜೊತೆಗೆ. ಹಾಗಾಗಿ ಮಾಡಿಕೊಂಡೆ. ಅದ್ರ ಜೊತೆಗೆ ನಾನು ಉಳ್ಳಾಗಡ್ಡಿ ಕಟ್ ಮಾಡುವಾಗ ಇದು ನನಗೆ ಇರಿಟೇಟ್ ಆಗೋದು ಅಂದರೆ ಆ ಒಂದು ಕೈ ಸ್ಮೆಲ್ ಬ ಬರೋದಾಗಿರ್ಬೋದು. ಆಮೇಲೆ ಉಳ್ಳಾಗಡ್ಡಿ ಸೊಟ್ಟೆ ಇರುತ್ತಲ್ಲ, ಅದು ಆ ಕಡೆ ಈ ಕಡೆ ಚೆಲ್ಲಾಪಿಲ್ಲಿ ಆಗ್ತದೆ. ಅದೊಂದು ಟೆನ್ಷನ್ ನನಗೆ, ಇರಿಟೇಟ್ ಆಗ್ತೈತಿ. ಸೊ ಹಂಗಾಗಿ ನಾನು ಅದನ್ನು ಎತ್ತಿಬಿಟ್ಟು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡೆ. ಅದಾದಮೇಲೆ ಸಜ್ಜಕ ನೋಡ್ತಿರ್ಬೋದು ಈ ರೀತಿ ಆಗೈತಿ. ಯಾಕಂದ್ರೆ ಬೆಲ್ಲ ಬಿಳಿ ಇತ್ತು, ಹಾಗಾಗಿ ಇದು ಶಿರಾ ಥರ ಆಗಿಬಿಟ್ಟೈತಿ. ಇದು ಸಜ್ಜಕ ಹೋಗಿ ಶಿರಾ ಆಗಿಬಿಟ್ಟದ. ತಿನ್ನುವಾಗ ಒಂಥರ ರೀತಿ ಮಜಾ ಬರೋದಿಲ್ಲ. ಕರಿ ಬೆಲ್ಲ ಇರಬೇಕು. ಕರಿ ಬೆಲ್ಲದಾಗ ಸಜ್ಜಕ ಮಾಡಿದ್ರೆ ಸಖತ್ ಟೇಸ್ಟ್ ಆಗ್ತದೆ. ಹ್ಯಾಂಗೆ ತಿಂತೀಯ ಅಂದ್ರೆ ಹುಗ್ಗಿ ತಿಂದಂಗೆ ಆಕೈತಿ. ಹುಗ್ಗಿ ಈ ಹಳ್ಳ್ಯಾಗ ಆಗಿರ್ಬೋದು, ಈ ಒಲೆ ಒಳಗೆ ಮಾಡಿರ್ತಾರಲ್ಲ, ಅದು ಟೇಸ್ಟ್ ಕೊಡ್ತೈತಿ ಕರಿ ಬೆಲ್ಲ. ನನಗಂತೂ ಕರಿ ಬೆಲ್ಲ ಭಾಳ ಇಷ್ಟ ಆಗ್ತದೆ. ಮತ್ತು ಕರಿ ಬೆಲ್ಲ ತಿಂದ್ರೆ ಆದಷ್ಟು ಹೆಲ್ದಿಯಾಗಿರ್ತದೆ. ಹಾಗೇ ಊಟ ತಾಟು ಕೂಡ ರೆಡಿ ಮಾಡಿಕೊಂಡೆ. ಸೊ ಊಟ ಎಲ್ಲ ಹಾಕ್ಕೊಂಡು ಏನೇನಿತ್ತು ಎಲ್ಲನೂ ಹಾಕ್ಕೊಂಡು ಸುಮ್ಮನೆ ತಿಂತಾ ಇರೋದು ಅಷ್ಟೇ. ರಾತ್ರಿ ಊಟ ಅಷ್ಟೊಂದು ತಲೆ ಕೆಡಿಸ್ಕೊ ಹಾಗಿಲ್ಲ. ಲೈಟಾಗಿ ಅನ್ನ ಅನ್ನ ಸಾರು ಮತ್ತು ಸಜ್ಜಕ ಈ ರೀತಿ ಸ್ವೀಟ್ ತಿಂದರೆ ಮುಗಿದೋಯ್ತು, ಅದು ಬೆಸ್ಟ್ ಅಂತ ಅನಿಸುತ್ತೆ. ಈ ಚಪಾತಿ ಅದು ತಿನ್ನುವಾಗ ಸ್ವಲ್ಪ ಹಾರ್ಡ್ ಅಂತ ಫೀಲ್ ಆಗುತ್ತೆ. ಚಪಾತಿ ತಿನ್ನೋದ್ರಿಂದ ರಾತ್ರಿ ನೀರು ನೀರಡಿಕೆ ಆಗುತ್ತೆ ಸಖತ್ತು. ಹಾಗಾಗಿ ಮತ್ತು ಆದರೂ ಏನೋ ಗೊತ್ತಿಲ್ಲ, ಚಪಾತಿ ತಿನ್ನಬೇಕು ಅಂದರೆ ಹೊಟ್ಟೆ ತುಂಬ್ತೈತೆ ನಂದು. ಚಪಾತಿ ತಿಂದ್ರೇ ಹೊಟ್ಟೆ ತುಂಬುತ್ತೆ ನನಗೆ, ನನ್ನ ಮನೆಯವ್ರಿಗೆ, ನಮ್ಮ ಮಕ್ಕಳಿಗೂ ಕೂಡ ಒಂದು ಚಪಾತಿ ಆದರೂ ಬೇಕೇ ಬೇಕು. ಚಪಾತಿ ಎಲ್ಲಿ ಮಮ್ಮಿ, ಚಪಾತಿ ಎಲ್ಲಿ ಮಮ್ಮಿ ಅಂತ ಸಿಕ್ಕಾಪಟ್ಟೆ ಕಾಡಿಸ್ತಾರೆ. ಸೊ ಹಾಗೆಯೇ ನನ್ನ ಒಂದು ನೈಟಲ್ಲಿ ನಾನು ಸ್ಕೇ ಹೇರ್ ಕೇರ್ನ ಮಾಡಿಕೊಂಡೆ. ನನ್ನ ಕೂದಲ ಉದ್ದಿರೋದ್ರಿಂದ ನಾನು ಆಯಿಲ್ ಜಾಸ್ತಿ ಹಚ್ಚೋ ಹಾಗೂ ಇಲ್ಲ, ಬಿಟ್ಟು ಜಾಸ್ತಿ ಹೊತ್ತು ಬಿಡೋ ಹಾಗೂ ಇಲ್ಲ. ನಾನು ಸೊ ನೈಟ್ ಪೂರ್ತಿ ಬಿಟ್ಟರಾಯ್ತು ಎಣ್ಣೆ ಹಚ್ಕೊಂಡು ಅಂಥೇಳಿ ಎಣ್ಣೆ ಹಚ್ತಾ ಇದ್ದೀನಿ. ಒಂದಿಷ್ಟು ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಆಲ್ಮಂಡ್ ಆಯಿಲು, ಹಂಗೆ ನಾನು ಈ ಆಮ್ಲ ಹೇರ್ ಆಯಿಲ್ ಬರುತ್ತಲ್ಲ ಅದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಎಲ್ಲ ಸಣ್ಣ ಸಣ್ಣದಾಗಿ ತಂದಿರ್ತೀನಿ, ಯಾಕಂತಂದರೆ ಅದು ಸ್ವಲ್ಪ ಭಾಳ ದಿವಸ ಅಂದರೆ ನನಗದು ಇದು ಅನ್ಸಲ್ಲ, ಚಲೋ ಅನ್ಸೋಂಗಿಲ್ಲ. ಸೊ ಸ್ವಲ್ಪ ಸ್ವಲ್ಪ ತಂದು ಬೇಗ ಬೇಗ ಖಾಲಿ ಮಾಡಿದ್ರೆ ನನಗೆ ಸಮಾಧಾನ. ಒಮ್ಮೆ ತಂದಿಟ್ಕೊಂಡ್ರೆ ಅದು ನನಗೊಂಥರ ಫೀಲ್ ಆಗ್ತದೆ. ಹಾಗಾಗಿ ಇದಿಷ್ಟು ದೊಡ್ಡ ಕೂದಲು ಸೊ ಎಣ್ಣೆ ಹಚ್ಕೊಂಡು ಮತ್ತು ಮುಂಜಾನೆ ವಾಶ್ ಮಾಡ್ಬೇಕಾದ್ರೆ ಸಖತ್ ಟೈಮ್ ಹಿಡಿತದೆ. ನಿಜ ಯಾರಾದರೂ ಹಚ್ಚೋರಿದ್ದರೆ, ಯಾರಾದರೂ ತೊಳೆಯೋರಿದ್ದರೆ ಭಾಳ ಖುಷಿ ಅನ್ಸುತ್ತೆ. ಹೀಗೆ ಒಬ್ಬೊಬ್ಬರೇ ಹಚ್ಕೊಳ್ಳೋದು ಉದ್ದ ಕೂದಲಿಗೆ ಸ್ವಲ್ಪ ಮೇಂಟೆನೆನ್ಸ್ ಮಾಡೋದು ಕಡಿಮೆ ಆಗುತ್ತೆ. ಅದ್ರಾಗ ಸ್ಕೂಲ್ ಹೋಗೋರು, ಕೆಲ್ಸಕ್ಕೆ ಹೋಗೋರಿಗೆ ಸ್ವಲ್ಪ ಪ್ರಾಬ್ಲಮ್ಮೇ ಅಂತ ಹೇಳ್ಬೋದು. ಹಾಗೇ ಓಕೆ, ಈಗ ನನ್ನ ಒಂದು <laughs> ಟಾಪಿಕ್ಗೆ ಬರ್ತೀನಿ. ಈ ಒಂದು ಮೋಟಿವೇಶನ್ ಬ್ಲಾಗಲ್ಲಿ ಈ ರೀತಿ ಏನಾದರೂ ಹೇಳಿದ್ರೆ ನಾಲ್ಕು ಮಂದಿಗೆ ಹೆಲ್ಪ್ ಆಗುತ್ತೆ ಅನ್ನೋದು ದೃಷ್ಟಿಯಲ್ಲಿ ಒಂದು ನನ್ನ ಒಂದು ಒಪಿನಿಯನ್ನ ಸ್ವಲ್ಪ ಚಿಕ್ಕದಾಗಿಯೇ ಹೇಳಿದ್ದೀನಿ. ನಾನು ಅಷ್ಟೊಂದು ನನ್ಗೆ ತಿಳುವಳಿಕೆ ಐತಿ, ಸೊ ನಾನು ಎಲ್ಲ ಬಲ್ಲವಳು ಅಂತ ನನ್ಗೆ ಹಂಗೆ ಹೇಳೋಂಗಿಲ್ಲ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಸ್ವಲ್ಪ ಶೇರ್ ಮಾಡ್ಕೊಂಡೀನಿ. ಕೆಲವೊಬ್ಬರಿಗೆ ಎಲ್ಲೇ ಕೆಲವೊಬ್ಬರಿಗೆ ಎಲ್ಪ್ ಆದರೆ ಅಷ್ಟು ಸಾಕು ನನಗೆ. ಹಾಗೆ ಇತ್ತೀಚೆಗೆ ಯಾಕೋ ಸಬ್ಸ್ಕ್ರೈಬರ್ಸು ಕಡಿಮೆ ಆಗ್ತಾಯಿದ್ದಾರೆ, ವ್ಯೂಸ್ ಕೂಡ ಕಡಿಮೆ ಆಗ್ತಿದೆ. ನಂದಷ್ಟೇ ಅಲ್ಲ, ಸಾಕಷ್ಟು ಜನರ ಒಂದು ಪ್ರಾಬ್ಲಮ್ ಅದೇ ಆಗೈತಿ. ಹಾಗೆ ಈ ಒಂದು ವಿಡಿಯೋನ ಎಲ್ರಿಗೂ ರೀಚ್ ಆಗ್ತಿಲ್ಲ, ಅದು ಒಂದು ಪ್ರಾಬ್ಲಮ್, ಯಾಕೆ ಅಂತ ಗೊತ್ತಿಲ್ಲ. ಸೊ ಟೆನ್ಷನ್ ತೊಗೊಳೋದಿಲ್ಲ, ನೋಡೋಣ. ನಮ್ಮ ನಸೀಬಲ್ಲಿ ನಮ್ಮ ಚಾನಲ್ ಎಲ್ಲಿವರೆಗೂ ಓಡುತ್ತೆ ಗೊತ್ತಿಲ್ಲ, ಅಲ್ಲಿವರೆಗೂ ಸುಮ್ಮನೆ ಆಗ್ತಾ ಇರಬೇಕಷ್ಟೇ. ನಮ್ಮ ಒಂದು ಪ್ರಯತ್ನನ ಬಿಡುವ ಹಾಗೆ ಇಲ್ಲ. ಲೈಫಲ್ಲಿ ಚೇಂಜ್ ಆಗುತ್ತೆ, ನಾವು ಪ್ರಯತ್ನನ ಬಿಡಬಾರ್ದು, ಚೇಂಜ್ ಮಾಡ್ಕೋತಾ ಇರಬೇಕು. ಹಾಗೆ ನಾವು weakness ಆಗಿಬಿಟ್ರೆ ಮುಂದಿನ ನಮ್ಮ ಹಿಂದೆ ಇರೋರು ಮುಂದೆ ಬರ್ತಾರೆ, ನಾವು ಹಿಂದುಳ್ಕೋತೀವಿ, ಹೌದಲ್ವಾ? ಅದಕ್ಕೆ ವೀಕ್ನೆಸ್ಸನ್ನು ಬಿಟ್ಬಿಡಬೇಕು, ಬಿಡಬೇಕು. ಆಮೇಲೆ ನಾನು ಕೂಡ ಬಿಡ್ತೀನಿ, ಹಾಗೆ ಯಾವುದು ಕೂಡ ಕ್ರಿಯೇಟ್ ಮಾಡ್ಕೋಕೆ ಹೋಗಲ್ಲ. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್, ಇವತ್ತಿನ ಒಂದು ಟಾಪಿಕ್, ಇವತ್ತಿನ ಒಂದು ವೀಡಿಯೋ. ಹಾಗೆ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಮತ್ತೊಮ್ಮೆ ಹೇಳ್ತೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಮುಂಬರುವ ವಿಡಿಯೋಸ್ಗಳಿಗೆ ನೀವು ನೋಡಬೇಕು ಅಂತಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡಬೇಕು. ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ಸಾಕು, ನನ್ನ ಒಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ, ನೀವು ಫಸ್ಟ್ ನೋಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವಾಗ ನೋಡಿ, ನಾನು ಕೂದಲಿಗೆ ಜಡೆ ಹಾಕಬೇಕು ಅಂದರೆ ಸೊ ಅದು ಕೂಡ ಆಗಲಿಲ್ಲ. Okay friends, thanks for the watching, take care, bye bye. ಎಲ್ಲರೂ ಖುಷಿಯಾಗಿರಿ.